ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಯಾವುದಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅದು ಆಯ್ತು. ಹಾಂ,
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್. ಒಂದು ಮುಂಚೆ ನೀವು ಕೆಂಪು ಕಲ್ಲನ್ನು ಮುಂಚೆ ಅವರು ಮಿನರಲ್ ತಲಟ್ರಾಯ ಒಂದು ಆ್ಯಕ್ಟ್ ಮಾಡಿದರು. ಮಿನರಲ್ ಅಯನೋರು ಎಷ್ಟು ಡೀಪ್ ತೆಗಿಬೇಕು, ಇಷ್ಟೇ ಇಷ್ಟೇ, ಈ ರೀತಿ ಎಲ್ಲ ಪ್ರಾಬ್ಲಮ್ ಇತ್ತು.
ಬಾಕ್ಸೈಟ್ ಅಂತ ಹೇಳಿ ಬಾಕ್ಸೈಟ್.
ಸೊ ಇದನ್ನು ನಾವು ಹೇಳಿದ್ದೆವು, ಇದು ನೀವು ಬಿಸ್ನೆಸ್ ನೋಡಿದ್ರೆ ಆಗೋದು, ಜನರಿಗೆ ಅಲ್ಲಿ ಬೇಕಾಗ್ತದೆ ಹೇಳಿದ ಕಾರಣ it is essential ಯಾರಿಗೆ, ನಮ್ಮ ಇವರಿಗೆ, ಜನಸಾಮಾನ್ಯರಿಗೆ. ಸೊ ಈಗ ನನ್ನ ಲ್ಯಾಂಡಲ್ಲಿ, ನನ್ನ ಕೆಂಪು ಕಲ್ಲಿದೆ, ನನ್ನ ಲ್ಯಾಂಡ್ ಇದೆ, ಅಲ್ಲಿ ತೆಗಿಲಿಕ್ಕೆ ಇದರಲ್ಲಿ ಇಷ್ಟೇ ಡೀಪ್ ಹೋಗಬೇಕು, ಮತ್ತು ಡೀಪ್ ಹೋಗಬಾರ್ದು ಇದಕ್ಕೆ. ಮತ್ತು ಅದಕ್ಕೆ ಅಗ್ರಿಕಲ್ಚರ್ ಆಫೀಸಿಂದ ಲೆಟ್ರ್ ಬೇಕು. ಅವನು ಅದು ತಂದು ಅದು ಬೇಕಂತ ಹೇಳಿದರೆ ಅವರು ಇನ್ನು 100 ಕಾನೂನಿದೆ ಅಗ್ರಿಕಲ್ಚರ್ ಸಿಸ್ಟಮ್ ಇದು, ಇನ್ನೊಂದು ಕಮಿಟಿ ಕೊಡಬೇಕು. So there lot of rules. ಅವನು ಯಾರು ಅಪ್ಲಿಕೇಶನ್ ಹಾಕ್ತಾನೆ, ಅವನು ಅಪ್ಲಿಕೇಶನ್ ಹಾಕಿದರೆ ತೆಗಿಲಿಕ್ಕೆ ಸಾಧ್ಯ ಇಲ್ಲ, ಯಾವುದು ಪರ್ಮಿಷನ್ ಸಿಗಲಿಕ್ಕೆ ಸಾಧ್ಯ ಇಲ್ಲ, ಅಲ್ಲಿ ಬಾಕಿ ಆಗ್ತದೆ. ಅದಕ್ಕೆ ಯಾರಿಗೆ ಕೇಳಿದ್ರಲ್ಲ ಸಮಸ್ಯೆ, ಕೇಳದೆ ಮಾಡಿಕೊಂಡು ಅಲ್ಲಿ ಹೋಗುವಂತಲ್ಲಿ ಒಂದು ವಾತಾವರಣ ಬೆಳೆದಿತ್ತು. ಸೊ ನಾವು ಮಾಡುವಾಗ ಮೇಕ್ it easy. ಯಾರು ಅಪ್ಲಿಕೇಶನ್ ಇದೆ, ನನ್ನ ಹತ್ರ ಜಾಗ ಇದೆಯಾ, ಸರ್ಕಾರಿ ಜಾಗ ಇದೆಯಾ, ಪಂಚಾಯತ್ ನೋಟ್ ಮಾಡಿಕೊಂಡು ಏನಂತೇಳಿ ರಾಯಲ್ಟಿ ಕಟ್ಟಿ, ಪಂಚಾಯತಿಗೆ ಎಷ್ಟು ರಾಯಲ್ಟಿ, ಅವ್ರಿಗೆ ಎಷ್ಟು, ಸರ್ಕಾರ ಎಷ್ಟು ರಾಯಲ್ಟಿ, ನನ್ನ ಸ್ವಂತ ಜಾಗ ಇದೆಯಾ, ಇಷ್ಟಂತ ಮೆಜರ್ಮೆಂಟ್ ಮಾಡಿಕೊಂಡು ನನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಮತ್ತು ಇವರು ಬಂದು ಅದನ್ನು ನೋಡಿಕೊಂಡು ವಿದಿನ್ ಸ್ಪೆಸಿಫೈಡ್ ಟೈಮ್, ಇಷ್ಟು ದಿವಸ ಒಳಗಡೆ ನೋಡಿ ಅದನ್ನು ತೆಗಿಲಿಕ್ಕೆ ನಾವು ಪರ್ಮಿಷನ್ ಕೊಡೋದು. ಮಚ್ಚ ಅದು ಮುಚ್ಚಬೇಕು ಅಷ್ಟೇ. ಕೆಲವು ಕಡೆ ಏನಾಗ್ತದೆ, ತೆಗಿತಾರೆ, ಮುಚ್ಚೋದು ಹೋಗ್ತಾರೆ, ಅದಾಗುದೆ. ಕಡ್ಡಾಯವಾಗದ್ರೆ ಮುಚ್ಚಿಕೊಂಡು ಹೋಗಬೇಕು, ಇಲ್ಲದೆ ಅವರ ಮೇಲೆ ಈ ಎಲ್ಲ ರೂಲ್ಸಲ್ಲಿ ಇವತ್ತು ಬಂದಿರ್ತದೆ.
ಅದು ಈಗ ನೀವನ್ನೋದು ಈಗ ಮುಂಚೆ ಏನು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಇಂದ ತಗೋಬೇಕು ಅದೆಲ್ಲ ಅದನ್ನೆಲ್ಲ ಇದು ಈಗ ಈಗ ಈಗ
ಆದಷ್ಟು it is mostly 95% relaxed. ನೀವೊಂದು ವ್ಯಾಪಾರ ಮಾಡುವವರಿಗೆ ನಾನು ಸಿಸ್ಟಮ್ ಅರ್ಜಿ ಹಾಕಿದರೆ ನನಗೆ ಬೇಗ ಸಿಗ್ತದೆಂಬ ಭಾವನೆ ನಿಮಗೆ ಬರಬೇಕು.
ಈಗ ನನ್ನ ಲ್ಯಾಂಡ್ ನಾನು ಹಾಕಿದ್ರೆ ನನಗೆ ಪರ್ಮಿಷನ್ ಕೊಡಬೇಕು ಅಷ್ಟೇ.
ಹಾಂ, ಕೊಡಬೇಕು. ಅಷ್ಟಂತ ಇವರು ಬರ್ತಾರೆ, ಅದು ನಿಮ್ಮ ಲ್ಯಾಂಡ್ ಹೌದಲ್ಲ ಅಂತ ನೋಡಲಿಕ್ಕೆ ಒಂದು ರೆವೆನ್ಯೂ ಅವರು, ಮತ್ತು ಯಾವುದಲ್ಲಿ ಮೈನ್ಸ್ ಹೌದಲ್ಲ, ಅದು ಲ್ಯಾಟ್ರೈಟ್ ನಿಮ್ಮ ಮನೆ ಕಟ್ಟಲಿಕ್ಕೆ ಆಗೋ ಕಲ್ಲ ಅಥವಾ ಫ್ಯಾಕ್ಟ್ರಿ ಕಲಿಸೋ ಕಲ್ಲ ಅಂತ ನೋಡ್ತಾರೆ.
ಅದು ಆಯ್ತು. ಹಾಂ,
ಫ್ಯಾಕ್ಟ್ರಿ ಕಲಿಸೋ ಕಲ್ಲಿಗೆ ಇಲ್ಲ ರೂಲ್ಸ್ ಬರೋದಿಲ್ಲ, ಮನೆ ಕಟ್ಟೋರಿಗೆ ಮಾತ್ರ ರಿಲ್ಯಾಕ್ಸೇಷನ್.
ಅದೇ ಡಿಫ್ರೆನ್ಸ್ ಹೆಂಗ್ ಮಾಡ್ತಾರೆ ಅವರು?
ಅದು ಟೆಸ್ಟ್ ಇದೆ ಅಲ್ಲ. ಇಲ್ಲದೆ ನಾಳೆ ನೀವು ಮನೆ ಕಟ್ತಂದೇಳಿ ಬ್ಲಾಕ್ ಬ್ಲಾಕ್ ಕಲ್ಲು ತೆಗೆದು ಕಳಿಸಿದೆ ಫ್ಯಾಕ್ಟ್ರಿಗೆ, ರಾಯಲ್ಟಿ ಕಟ್ಟದೆ, ಅವರಿಗೆ ರಾಯಲ್ಟಿ ಬೇರೆ, ಅದನ್ನು ಎಷ್ಟು ಬೇಕಾಗಿ ಅಂತ ಹೇಳಿದೆ, we are not bother about that.
ಈಗ ರಾಯಲ್ಟಿ ಕೂಡ 97 ರೂಪಾಯಿ ಇದ್ದದ್ದು
ಅದನ್ನು ಕಡಿಮೆ ಅಲ್ಲ, ಅದು 300 ಚಿಲ್ಲರೆ ಇತ್ತು, ಅದನ್ನು ಕಟ್ ಮಾಡಿದ್ದಾರೆ ಈಗ ಅಬೌಟ್ 90 ಆಗಿ ಅಬೌಟ್.
ಇತ್ತು. ಈಗ
ಅದನ್ನು ಅದು ನೋಡಿ, ಮುಂಚೆ ಏನಿತ್ತು ಅಂತ ಹೇಳಿದರೆ ರಾಯಲ್ಟಿ ಕೂಡ ಜಾಸ್ತಿ ಇತ್ತು.
ಏನು?
ರಾಯಲ್ಟಿ ಎಷ್ಟಿದೆ ಎಷ್ಟಿಗೆ ಈಗ?
ಮೊನ್ನೆ 300 280 ಏನಾಗಿತ್ತು, ನಾವು it is cut down.
ಎಷ್ಟಕ್ಕೆ
ಎಷ್ಟು ಸರ್ ಈಗ?
ಹಿಂದೆ ಇದ್ದಾಗೆ 97ಕ್ಕೆ.
ಹೌದು,
ಈಗ ಎಷ್ಟೀಗ?
ಈಗ ಎಷ್ಟು ರಾಯಲ್ಟಿ
ಅಬೌಟ್ 90 ಅಬೌಟ್ ಅಷ್ಟೇ. ಇದರಲ್ಲಿ 70 royalty plus 20 GST ಅನ್ನೋ, but I am not very sure.
per ton?
270ಯಾ?
ಇನ್ನು ಟನ್ ಗೊತ್ತಿಲ್ಲ. ಮುಂಚೆ 270 280 ಏನಿತ್ತು.
ಆಗ್ಲಿ 280 ಇತ್ತ?
ಆಗೇನಾಗ್ತಿತ್ತು, ಕೇರಳದಲ್ಲಿ ಕಡಿಮೆ ಇತ್ತು, ನಮ್ಮಲ್ಲಿ ಜಾಸ್ತಿ.
ಹೌದು, ಹಾಂ.
ಕೇರಳದವನು ಕಾಲದಲ್ಲಿ ಇಲ್ಲಿ ಕಡಿಮೆ ಕಲಿಸ್ತಿದ್ದ. ಯಾಕೆ GST ಎಲ್ಲಿಗೆ ಯಾರಿಗೆ ಕೂಡ ಕಲಿಸ್ಬೋದು.
90 ಪರ್ ಟನ್ ಇದು ರಾಯಲ್ಟಿ ಪರ್ ಸ್ಟೋನ್ ಅಥವಾ?
ಯಾವುದು ಅಬೌಟ್ ಅಪ್ರಾಕ್ಸಿಮೇಟ್ ಅಲ್ಲ, ಸ್ಟೋನ್ ಅಲ್ಲಪ್ಪ,
ಈಗ ಕೇರಳದಲ್ಲಿ 32 ರೂಪಾಯಿ ರಾಜಧನ ಇರುದು. ಇಲ್ಲಿ 90 ಅಂದ್ರೆ ಈಗ ಕಲ್ಲಿಗೆ 22ರಿಂದ 24ರಲ್ಲಿ ಸಿಗ್ತಾ ಇತ್ತು ಒಂದು ಕಲ್ಲಿಗೆ.
ಎಲ್ಲ ಕೇರಳದಲ್ಲಿ
ಅಲ್ಲ, ಇದು ಆದ್ರೆ ಎಷ್ಟಕ್ಕೆ ಅವರು ಕೊಡ್ತಾರೆ ಅಂತ ಅದು.
ಇದೆಲ್ಲ ಕೂಡ ಈಗ ಇದೆಲ್ಲ ನಾನು ಎಕ್ಸ್ಪರ್ಟ್ ಅಲ್ಲ, ಇದೆಲ್ಲ ಈ ರೇಟೆಲ್ಲ ಕೂಡ ಅಲ್ಲಲ್ಲ.
ಅಲ್ಲ, ನೀವು ನೋಡಿದ್ದೀರಾ ಅಂತ ಅದಕ್ಕೆ ನೀವು ಡಿಸ್ಕಸ್ ಮಾಡಿದ್ದೀರಾ ಅಂತ ಕೇಳ್ತಾ.
That's what exactly what I'm saying is, ಎಲ್ಲ ವಿಚಾರನೂ ಈ ಕೆಂಪು ಕಲ್ಲಿನ ವ್ಯಾಪಾರ ಯಾರು ಮಾಡ್ತಾರೆ ಅವನ್ನೆಲ್ಲ ಕೂತ್ಕೊಳ್ಳಿಸಿ ಪರಸ್ಪರ ಚರ್ಚೆ ಮಾಡಿ ಎಲ್ಲರೂ ಒಪ್ಪಿಕೊಂಡೇ ಮಾಡಿದಂಥ ಆ ಒಂದು ತೀರ್ಮಾನ. So it is easy. ನಾನು ಹೇಳ್ದೆ ಒಟ್ಟಾರೆ ಇದ್ದಂಥ ಸಮಸ್ಯೆಗೆ ಅದನ್ನು ಯಾವ ರೀತಿ ಮಾಡಬೇಕಂತೇಳಿ ನಾವೊಂದು ಕರೆಕ್ಟ್ ದಾರಿಯಲ್ಲಿ ಹಾಕಿ ಬಿಟ್ಟಿದ್ದೇವೆ. ನಮ್ಮ ಕೆಲಸ ಅಷ್ಟೇ, ಪಾಲಿಸಿ ಸಿಸ್ಟಮ್ ಮಾಡಿ ಬಿಡೋದು, ಮತ್ತು ಜನ ಜನ ಅದನ್ನು ಮಾಡಿಕೊಂಡು ಹೋಗ್ತಾರೆ.
ಅಲ್ಲ, ಈಗ
ಸರ್, ಈಗ ಇದು ನೀವು ಹೇಳಿದ ಈ ವಿಷಯ ಎಲ್ಲ ಆದದ್ದು ಇವತ್ತು ಅಥವಾ ನಿನ್ನೆ ಅಲ್ಲ, 2-3 ದಿನ, ಸುಮಾರು ದಿನಗಳ ಹಿಂದೆ ಆಗಿದೆ.
ಒಂದು ಅದೇ ಕ್ಯಾಬಿನೆಟ್ಗೆ ಬಂದು ಮೊನ್ನೆ ಕ್ಯಾಬ್ ಪಾಸ್ ಆಯಿತು. ಹೌದು,
ಇಷ್ಟು ದಿನ ಆಗಿದೆ. ಆದ್ರೂ ಇವತ್ತು ಈಗ ಬಿಜೆಪಿ ಅವರು ಪ್ರತಿಭಟನೆ ಮಾಡ್ಬೇಕಿದ್ರೆ ಅವರನ್ನ ಕನ್ವಿನ್ಸ್ ಮಾಡ್ಲಿಕ್ಕೆ ಸರ್ಕಾರವು ನಿಷ್ಕ್ರಿಯ ಆಗಿದೆಯಾ ಅಥವಾ ಫೇಲ್ ಆಗಿದೆಯಾ, ಅಥವಾ ನೀವು ಸರ್ಕಾರ ಮಾಡಿದ
ನೋಡಿ ನೋಡಿ I say it is not like that. ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಅದು ಎಲ್ಲರ ಹಕ್ಕು. It's a beauty of Indian democracy.
ಅಲ್ಲ, ಜನರಿಗೆ
ಹೇಳಲಿಕ್ಕೆ
ಬ್ಯೂಟಿ ಅಲ್ಲ,
ಕನ್ಫ್ಯೂಷನ್ ಆಗ್ತಾ ಅಲ್ವಾ ಜನರಿಗೆ?
ನಾನು ಹೇಳಲಿಕ್ಕೆ ಕೇಳಿ ಅವರೇ, ಅಲ್ಲ ನಾನು
ಈಗ ನೀವ್ ಹೇಳ್ತಾ ಇದ್ದೀರಿ ಸಾಲ್ವ್ ಆಗಿದೆ ಅಂತ.
ಕ್ಯಾಬಿನೆಟ್
ಹೇಳಲಿಕ್ಕೆ ಆಯ್ತು, ಅದು ಅವ್ರು ಅರ್ಥ ಮಾಡಿಕೊಳ್ಬೇಕಲ್ಲ. ಆಗಿದೆ ಅಂತ ನಾನು ಹೇಳಲಿಕ್ಕೆ
ಇಲ್ಲ ಸರ್, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ ಎಲ್ಲ ಅನೌನ್ಸ್ ಮಾಡ್ತಾರೆ, ಇದನ್ನ ಯಾಕೆ ಅನೌನ್ಸ್ ಮಾಡಲಿಲ್ಲ?
ಅಲ್ಲ,
ಯಾವುದು
ಕ್ಯಾಬಿನೆಟ್ ಡಿಸಿಷನ್ಸ್ ಯೂಶಲಿ ಎಲ್ಲ ಅನೌನ್ಸ್ ಮಾಡ್ತಾರೆ.
ಅಲ್ಲಿ ಎಷ್ಟು ಸಬ್ಜೆಕ್ಟ್, 12 ಸಬ್ಜೆಕ್ಟ್ಸ್ ಇರ್ತದೆ, ಅದನ್ನು ಮಾಡಬೇಕು.
ನಮ್ ಇರುತ್ತೆ, ನಮ್ಮ ಡಿಸ್ಟ್ರಿಕ್ಟ್ ಸಂಬಂಧಪಟ್ಟ ಡಿಸ್ಟ್ರಿಕ್ಟ್ ಮಿನಿಸ್ಟರ್ inform ಮಾಡ್ತಿದ್ರು.
I was out of station. ನನ್ನ ನ್ಯಾಷನಲ್ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಇತ್ತು, minister was out of station.
ಈಗ ಒಂದು ದಿನ ಬೆಳಿಗ್ಗೆ 9 ಗಂಟೆಯಿಂದ 5 ಗಂಟೆ ತನಕ ಅವರು ಪ್ರತಿಭಟನೆ ಮಾಡ್ತಾರೆ ಅಂದ್ರೆ ಓಕೆ.
ಅಲ್ಲ, it is ಹೌದು. ಅಲ್ಲ, ನಾನು ಹೇಳ್ದೆ ಕೇಳಿ ನೋಡಿ, ಕ್ಯಾಬಿನೆಟ್ ಅಪ್ರೂವ್ ಆದದ್ದು ಸದನ ಎಲ್ಲರಿಗೂ ಕೂಡ ಗೊತ್ತಿದೆ. ಒಂದು ಯಾರಿಗೆ, ಜನಪ್ರತಿನಿಧಿಗಳಿಗೆ ನಂಬರ್ 1.
ಈ ಸಭೆಗೆ MLAಗಳು ಬಂದಿಲ್ವಾ?
ಯಾವುದಕ್ಕೆ ಒಂದು ಸಭೆಗೆ ಬಂದಿದ್ದಾರೆ, ಎಲ್ಲರಿಗೂ ಗೊತ್ತಿದೆ ವಿಷಯ.
SC ಬಂದಿದ್ದಾರೆ.
ನಾನು ಹೇಳಿದೆ ಅದು ಸ್ಪೀಕರ್,
ನೀವು ಮಾಡಿದ್ದೀರ.
ನಾನೀಗ ಆಡಳಿತ ಪಕ್ಷದಲ್ಲಿ ಕೂಡ ಇಲ್ಲ, ನಾನು ಪ್ರತಿಪಕ್ಷದಲ್ಲಿ ಕೂಡ ಇಲ್ಲ. ನಾನು ಆ್ಯಕ್ಚುಲಿ ಸಬ್ಜೆಕ್ಟ್ ಜಾಸ್ತಿ ತಗೊಳ್ಬೇಕಂತಲೂ ಕೂಡ ಇಲ್ಲ ಆ್ಯಸ್ ಎ ಸ್ಪೀಕರ್. ಬಟ್ ನನ್ನ ಜಿಲ್ಲೆಯ ಒಂದು ಕನ್ಸರ್ನ್ ಅಂತ ಹೇಳಿಕೊಂಡು ನಾನು ಒಂದು ಸ್ಟೆಪ್ ಹೊರಗಿಟ್ಟು ನಾನು ಈ ಕೆಲಸ ಮೀಟಿಂಗ್ಗಳು ಮತ್ತು ಈ ರೀತಿ ವಿಚಾರ ಕೂಡ ನಿಮ್ಮ ಮುಂದೆ ನಾನು ಹಂಚುವಂಥದ್ದು. ಪ್ರತಿ ಭಾರತ ದೇಶ ಸೌಂದರ್ಯ ಪ್ರತಿಭಟನೆ ಅದು ಪ್ರತಿಯೊಬ್ಬರಿಗೂ ಕೂಡ ಹಕ್ಕಿದೆ. It's a beauty of Indian democracy. ಇದರಲ್ಲಿ ಅದಕ್ಕೆ ಪ್ರತಿಪಕ್ಷ ಪ್ರತಿಭಟನೆ ಮಾಡ್ತಾರೆ, ಆಡಳಿತ ಪಕ್ಷ ಉತ್ತರ ಕೊಡ್ತಾರೆ, ಅವರಿಗೆ ಬಿಟ್ಟಂಥ ವಿಚಾರ. ಅದರ ಬಗ್ಗೆ ನಾನೇನು ಮಾತಾಡಲಿಕ್ಕೆ
ಅಲ್ಲ, ಬ್ಯೂಟಿ ಅರ್ಥ ಆಗುತ್ತೆ, ಬಟ್ ಈ ಇದ್ದ ಇದಕ್ಕೆ ಈಗ ಎಲ್ಲ ಅರ್ಥ ಆಗಿ ಸಂಜೆ ತನಕ ಇದು ಮಾಡ್ತಾರೆ ಅಂತಂದ್ರೆ ಅಲ್ಲ, ಈಗ ಆಡಳಿತ ಪಕ್ಷದ ಫೇಲ್ಯೂರ್ ಅಲ್ವಾ?
ಅಲ್ಲ. ಅದು ಅವ್ರ ಹತ್ರ ಕೇಳಬೇಕು.
ಅಂದ್ರೆ ಟು ಕನ್ವಿನ್ಸ್.
ಸಿ, ನಾನು ಹೇಳ್ದು ಕೇಳಿ, can any time ruling party convince opposition ಹೇಳಿ?
ಇಲ್ಲ, ಇದ್ರಲ್ಲಿ ನೀವು ಎಫರ್ಟ್ ಮಾಡ್ಲಿಲ್ಲ ಅಲ್ಲ, ಕ್ಯಾಬಿನೆಟ್ ಡಿಸಿಷನ್ ಆಗಿ 3 ದಿನ ಆಯ್ತು ಅಂತ ಹೇಳ್ತೀರಾ.
ಎಲ್ಲರಿಗೂ ಗೊತ್ತಿದೆ ಅವರೇ.
ಈಗ ಅವ್ರು
ಸಿ, ನಾನು ಅದನ್ನು
ಅಲ್ಲಲ್ಲ, ಈಗ
ಪ್ರೊಟೆಸ್ಟ್ ಮಾಡಕ್ ಸ್ಟಾರ್ಟ್ ಮಾಡಿದಾಗ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೀರಾ.
ನೋಡಿ, ಅದನ್ನು ನೋಡಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಚರ್ಚೆ ಮಾಡ್ತಾರೆ. ಅದರ ಬಗ್ಗೆ ನಾನು ಹೇಳಲಿಕ್ಕೆ ಹೋಗುವುದಿಲ್ಲ. ಅದು ಸರಿಯಾ ತಪ್ಪ ಅದು ಅವರವರಿಗೆ ಬಿಟ್ಟಂಥ ವಿಚಾರ. ನಾನು ಹೇಳಿದಿಷ್ಟೇ, ಎಲ್ಲರಿಗೂ ವಿಷಯ ಗೊತ್ತಿದೆ ಇದರಲ್ಲಿ. ಮತ್ತು
ಎಲ್ಲರಿಗೆ ಅಂದ್ರೆ ಬಿಜೆಪಿ ಅವರಿಗೂ ಗೊತ್ತಿದೆ ಅಂತ ಮಾಹಿತಿ.
ಅಲ್ಲ, ನಿಮ್ಮ ಆಡಳಿತ ಪಕ್ಷದವರು ಕೂಡ ಬಂದಿಲ್ಲ.
ಅದು ಎಲ್ಲರಲ್ಲಿ ಅವ್ರು ಬರ್ತಾರೆ ನನಗೆ ಗೊತ್ತಿಲ್ಲ, ನಾನು ಎಲ್ಲರಿಗೂ ಗೊತ್ತಿಲ್ಲ.
ಅಲ್ಲಲ್ಲ, ಸ್ಪೆಸಿಫಿಕ್ ಈಗ ಪ್ರತಿಭಟನೆ ಮಾಡ್ತಿರೋದು ಅವರು.
ಸಿ, ನಾನು ಹೇಳ್ದಲ್ಲ,
ಅಲ್ಲ
it is the ಪ್ರತಿಯೊಬ್ಬರಿಗೂ ಕೂಡ ಪ್ರತಿ ಹಕ್ಕಿದೆ, ಮಾಡಬೇಕಾ ಬೇಡ ಅಂತ ಅದು ಅವರವರ ವಿಮೋಚನೆಗೆ ಬಿಟ್ಟದ್ದು ಒಂದು. ಮತ್ತು ಎಲ್ಲ ವಿಚಾರ ಇವತ್ತು ಗೊತ್ತಿರುವಂಥದ್ದು. ಅಲ್ಲಿ ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷದವರು ಇವತ್ತು ಆಡಳಿತ ಪಕ್ಷ ಪ್ರತಿಭಟನೆ ಮಾಡ್ಬೋದು, ಇವರು ಮಾಡೋ ಪ್ರತಿಭಟನೆಗೆ ಆಡಳಿತ ಪಕ್ಷದ ಉತ್ತರ ಕೊಡ್ಬೋದು. ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಹೋಗುವುದಿಲ್ಲ, because I am friend of the opposition.
ಅಲ್ಲ, ಈ ವಿಷಯದಲ್ಲಿ ಆಡಳಿತ ಪಕ್ಷದವರು ಕೂಡ ಏನು ಪ್ರಸ್ತಾಪ ಮಾಡಿಲ್ಲ ಇಲ್ಲಿವರೆಗೆ.
ಆಯಿತು ನೋಡಿ, ನಾನು ಹೇಳ್ದಿಷ್ಟಲ್ಲ, ನಾನು ಯಾಕೆ ಬಗ್ಗೆ ಚರ್ಚೆ ಮಾಡಬೇಕು?
ನೀವೇ
ನಮ್ಮ ಜಿಲ್ಲೆಗೆ ಉಸ್ತುವಾರಿ ಸಚಿವರೇ ಬರ್ತಾ ಇಲ್ಲ,
ಉಸ್ತುವಾರಿಯೂ ಹೇಳಿಲ್ಲ.
ನಾನೀಗ ಅಯ್ಯ ನೋಡಿ, ಬೇರೆ
ಪ್ರಸ್ತಾಪವಾಗಿ.
ಅಲ್ಲಿ ಪ್ರಕಟಣೆ
ನಾನು ಅದರ ಬಗ್ಗೆ ಮತ್ತೆ ಮಾತಾಡಲಿಕ್ಕೆ ಆಗುವುದಿಲ್ಲ. ಯಾಕೆ ಇದರಾಗಿ ರಾಜಕೀಯವಾಗಿ I am just telling you this.
ಒಬ್ಬರು ಮಿನಿಸ್ಟರ್ ಇವತ್ತು ಬರ್ಬೇಕಿತ್ತು, ಅವರೇ Cancel ಮಾಡಿದ್ರು.
ಎಲ್ಲ ಸಮಸ್ಯೆ ಬಗೆಹರಿದಿದೆ.
ಸರ್ ಈಗ
ಸರ್, ಈಗ
ಅಲ್ಲಲ್ಲ, ಒಂದು ಸೆಕೆಂಡ್, ಸಮಸ್ಯೆ ಬಗೆಹರಿದಿದೆ. 50 ಜನ ಅಪ್ಲಿಕೇಶನ್ ಹಾಕಿದ್ದಾರೆ, 25 ಜನರಿಗೆ already they issued the permit. ಇದರಲ್ಲಿ ಏನು ವಿಚಾರ ಇದು ಎಲ್ಲ ಜನಪ್ರತಿನಿಧಿಗಳಿಗೆ ಸಂಬಂಧಪಟ್ಟ ಇಲಾಖೆದು ಚರ್ಚೆ ಮಾಡಲಿಕ್ಕೆ ಕೂಡ ಕೇಳಿ ಕೂಡ ಅವಕಾಶ ಎಲ್ಲ ಕೂಡ ಇದೆ. ಎಲ್ಲ ಅದು ಗೊತ್ತಿದ್ದ ಗೊತ್ತಿಲ್ಲದೆ ಪ್ರತಿಭಟನೆ ಮಾಡಿದ ಅವರವರ ಹಕ್ಕು, ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಅದು ಸರಿ ಅಂತ ನಾನು ಹೇಳಲಿಕ್ಕೆ ಅದನ್ನು ಹೋಗುವುದಿಲ್ಲ. ಅದು ಇವರು ಪ್ರತಿಭಟನೆ ಮಾಡ್ತಾರೆ, ನಾಳೆ ಉತ್ತರ ಅವ್ರು ಕೊಡಲಿ. ನಮಗೇನು, ನಮಗೆ ಜನರ ಸಮಸ್ಯೆ ಬಗೆಹರಿಸ್ಬೇಕಲ್ಲ ಇದರಲ್ಲಿ. ಮುಂಚೆ ಆದರೆ ಅದರ ಪಾಪ ಈ ಕೆಂಪು ಕಲ್ಲಲ್ಲಿ ದುಡಿಯುವಂಥ ಮತ್ತು ಅದರ ವ್ಯಾಪಾರ ಮಾಡುವಂಥ ಅವರ ಅಸೋಸಿಯೇಷನಲ್ಲಿ ಅವ್ರು ಯಾರಿಗೆ ಮಾತಾಡ್ತಾ ಇಲ್ಲ ಇದರಲ್ಲಿ. ಅದಕ್ಕೆ ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ನಾನು ಇದ್ದಂಥ ವಿಚಾರನ ಇದನ್ನು ನಾನು ಕೂಡ ಮಾತ್ರ ನಾನು ಇವತ್ತು ಹೇಳಿದ್ದೇನೆ. ಈ ಕೆಂಪು ಕಲ್ಲು ಹೇಗೆ ಸಮಸ್ಯೆ ಬಗೆಹರಿದಿದೆ, ಅದೇ ರೀತಿ ರಾಜ್ಯ ಮತ್ತು ಕೇಂದ್ರ ಸೇರಿಕೊಂಡು ಆದಷ್ಟು ಬೇಗನೆ ಈ ನಮ್ಮ CRZ ಸ್ಯಾಂಡನ್ನು ಕೂಡ ನಾವು ಬಗೆಹರಿಸಲು ಒಗ್ಗಟ್ಟಿನ ಪ್ರಯತ್ನ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಯಾಕಂದ್ರೆ ಈಗ ಕೆಂಪು ಕಾಲಿನ ಸಂಬಂಧವಾಗಿ, ಕೆಂಪು ಕಾಲಿನ ಸಂಬಂಧವಾಗಿ ಈಗ ನೀವು ಹೇಳಿದ್ರಿ ಅದು ಈಗ ಪರ್ಮಿಷನ್ ಕೊಡ್ಬೇಕು, ಕೇಳಿದ ತಕ್ಷಣ ಕೊಡ್ಬೇಕು, ಇದು ಮಾಡ್ಬೇಕು, ತೆಗೆದು ಇದು ಮಾಡ್ಬೇಕು ಅಂತ.
ಸರ್ ಈಗ ಇಲ್ಲಿ ಪರ್ಮಿಟ್
ಈಗ ಸಮಸ್ಯೆ ಆಗಿರೋದು ಅಂತಂದ್ರೆ ಅದು ಎಷ್ಟು ಆಳಕ್ಕೆ ಹೋಗಿ ಎಷ್ಟು ಅದು ಅವ್ಯಾಹತವಾಗಿ ನಡೀತಾ. ಬಚ್ಪೆ ಹಸದ್ ನೋಡಿದ್ರೆ ಗುಂಡಿ ಗುಂಡಿ ಆಗಿದೆ. ಅಂದ್ರೆ ಈಗ ಸಮಸ್ಯೆ ಆಗಿರೋದು ಅಲ್ಲೂ ಸಹಿತ. ಅಂದ್ರೆ ಅದು ಅಗ್ರಿಕಲ್ಚರ್ ಸಮತಟ್ಟು ಮಾಡುವಂತ ಇದಕ್ಕೆ ತಗೊಂಡ್ಬಿಟ್ಟು ಸಮತಟ್ಟು ಮಾಡ್ದಾನೆ ಇದು ಮಾಡುವಂತ ಈಗ ಅದನ್ನ ಹೇಗೆ ಇದು ಮಾಡ್ತೀರಿ? ಯಾಕಂದ್ರೆ ಅದು ಎನ್ವಿರಾನ್ಮೆಂಟ್ ಇದನ್ನ ಲೋಕಾಯುಕ್ತ ಮುಂದೆ ಕೇಸು ಇದೆ ಈಗ. ಅದನ್ನ ಹೇಗೆ, how it's that being addressed ಹೇಗೆ?
ಅಲ್ಲ, ಅದೇ ಅಲ್ಲ,
ಈಗ ಈಗ ಆಗೆಲ್ಲ ಈಗ ಸಮಸ್ಯೆ ಬಗೆಹರಿದಿದೆ ಇದರಲ್ಲಿ.
ಅಲ್ಲಿ ಈಗ ಎಲ್ಲ ಸಮಸ್ಯೆ ಸಾಲ್ವ್ ಆಗಿದೆ ಅಂತಂದ್ರಲ್ಲ, ಅದಕ್ಕೆ ನಾನು ಕೇಳ್ತಾ ಇರೋದು. ಸಮಸ್ಯೆ ಇದ್ದೇ ಇದೆ ಅಲ್ಲ, ಅದಕ್ಕೆ ಹೇಳ್ತಾ ಅದು ಹೇಗೆ?
ಅದಕ್ಕಾಗಿ ಇದನ್ನೆಲ್ಲ ಕ್ಯಾಬಿನೆಟ್ಗೆ ತಂದಿದ್ದಾರೆ. ಇದೆಲ್ಲ ವಿಚಾರ ಕೂಡಿಗೆ ನೀವೆಲ್ಲ ಮಾಡೋ ಚರ್ಚೆ ಮಾಡಿ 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 ಸೆಕ್ರೆಟರಿಗಳನ್ನು, ಡೈರೆಕ್ಟರ್ಗಳನ್ನು, ಜಿಲ್ಲಾ ಅಧಿಕಾರಿಗಳನ್ನು, ಅದರ ಎಕ್ಸ್ಪರ್ಟ್ಗಳನ್ನು, ಈ ಯಾರು ಬಿಸ್ನೆಸ್ ಮಾಡ್ತಾರೆ ಅವರನ್ನು ಇದೆಲ್ಲ ಕೂತ್ಕೊಳಿಸಿ ಯಾಕೆ ಸಮಸ್ಯೆ ಬಂತು, 3 ವರ್ಷದಿಂದ ಯಾಕೆ ನಾವು ಲೈಸೆನ್ಸ್ ತಗೊಳ್ಳಿಲ್ಲ, ಅವರ ಕಷ್ಟ ಏನು, ಮುಂದೆ ಈ ರೀತಿ ಆಗಬಾರ್ದು, ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ನಾವು ತರಬೇಕು. ಇದನ್ನು ಒಂದು ಸೌತ್ ಕೆನರಾದಲ್ಲಿ ಒಂದು ಸ್ಪೆಷಲಾಗಿ ಇದನ್ನು ಕನ್ಸಿಡರ್ ಮಾಡಬೇಕು. ಯಾಕೆಂತ ಹೇಳಿದರೆ ನಮ್ಮ ಜಿಲ್ಲೆಯಲ್ಲದೆ ಬೇರೆ ಜಿಲ್ಲೆಯಲ್ಲಿ ಕೆಂಪು ಕಲ್ಲು ಮನೆ ಕಟ್ಟಲಿಕ್ಕೆ ಮತ್ತು ಬಿಲ್ಡಿಂಗ್ ಕಟ್ಟಲಿಕ್ಕೆ ತೆಕ್ಕೊಳ್ಳೋದಿಲ್ಲ. ಎಲ್ಲ ವಿಚಾರವನ್ನು ಭಾಳಷ್ಟು 3-4 ಮೀಟಿಂಗ್ ಮಾಡಿ ಮಾಡಿ ಅದು ವಿದಿನ್ the frame work ಮತ್ತು ವಿದಿನ್ the ಲಾ ಎಲ್ಲ ಅದನ್ನು ತಂದು ಅದನ್ನು ಸ್ಟ್ರೀಮ್ಲೈನ್ ಮಾಡಿಕೊಂಡು ಫೈನಾನ್ಸ್ ಅದಕ್ಕೆ ನೆಗೆಟಿವ್ ಹೇಳಿದ್ರು ಕೂಡ ಅದನ್ನು ಕ್ಯಾಬಿನೆಟ್ ತಂದು ಮತ್ತೆ ನಮ್ಮ ಉಸ್ತುವಾರಿ ಮಂತ್ರಿ ಅದನ್ನಲ್ಲಿ ಕ್ಯಾಬಿನೆಟ್, ನಾನು ಕ್ಯಾಬಿನೆಟ್ ಒಳಗಡೆ ಇರುವುದಿಲ್ಲ, ಅದನ್ನು ವಾದ ಮಾಡಿ ಇದಕ್ಕೆ ಸೊ ಜಿಲ್ಲೆಯ ಪರವಾಗಿ ಅದನ್ನು ತಂದಿದ್ದೇವೆ.